ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘಟನೆ ಒಗ್ಗೂಡಿ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಏಕೀಕರಣ ಆಗಬೇಕೆಂದು ಒಂದು ಸಭೆಯನ್ನು ಕರೆಯಲಾಗಿತ್ತು. ಹಾಗಾಗಿ ನಮ್ಮ ಜಿಲ್ಲಾಧ್ಯಕ್ಷರು ಹಾಗೂ ನಮ್ಮ ಹುಣಸೂರು ತಾಲೂಕು ಅಧ್ಯಕ್ಷರ ಸಮ್ಮುಖದಲ್ಲಿ, ನಮ್ಮ ಪಿಲ್ಲಳ್ಳಿ ನಾಗರಾಜಗೌಡರ ಸಮ್ಮುಖದಲ್ಲಿ ಈ ದಿನ ಸಭೆಯನ್ನು ಕರೆಯಲಾಗಿತ್ತು. ವಿಚಾರ ಏನಪ್ಪ ಅಂದರೆ, ನಮ್ಮ ಬಣಗಳು ಬೇರೆ ಬೇರೆ, ನಮ್ಮ ಕೆಲಸಗಳು ಬೇರೆ ಬೇರೆ ಅನ್ನೋ ಮನೋಭಾವ ಇಟ್ಕೊಂಡಿರೋರು ದಯವಿಟ್ಟು ಬೇಜಾರಂತೂ ಮಾಡ್ಕೊಳ್ಳೇಬೇಡಿ. ರೈತ ಸಂಘಟನೆಗೆ ಏನು ಅವಶ್ಯಕತೆ ಇಲ್ಲ. ಆದರೆ ನಾವೆಲ್ಲ ಹಸಿರು ಶಾಲು ಹಾಕೊಂಡಿರೋದು ರೈತನಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಕಾರಣಕ್ಕೆ ನಾವು ಹಸಿರು ಶಾಲನ್ನು ಅಂತ ಇಟ್ಕೊಂಡಿರೋದು. ಹಾಗಾಗಿ ರೈತ ಸಂಘಟನೆಯವರು ಏನು ಎಲ್ಲೇ ಅನ್ಯಾಯ, ಯಾವುದೇ ರೈತನಿಗೆ ಅನ್ಯಾಯ ಆಗಿ ಆ ಜಾಗದಲ್ಲಿ ರೈತ ಸಂಘಟನೆ ನಿಂತಿದೆ ಅಂದರೆ ನಮ್ಮ ಈ ಬಣ ಅಲ್ಲ ಆ ಬಣ ಅಲ್ಲ ಅಂದ್ಬಿಟ್ಟು ಯಾವುದೇ ಕಾರಣಕ್ಕೂ ನೀವು ಈ ಕಡೆ ಆ ಕಡೆ ಹೋಗ್ಬೇಡಿ. ಆ ಜಾಗಕ್ಕೆ ಬಂದು ನಿಂತ್ಕೊಂಡು ಆ ವ್ಯಕ್ತಿಗೆ ನ್ಯಾಯ ಕೊಡ್ಸೋಂಥ ಕೆಲಸ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊತಾ, ಆಮೇಲೆ ಇನ್ನೂ ಒಂದೇನಂದರೆ, ಈಗ ತಂಬಾಕು ಬಗ್ಗೆಯಲ್ಲಿ ಮಾತಾಡ್ತಾ ಇದ್ರು ನಮ್ಮ ತಾಲೂಕು ಅಧ್ಯಕ್ಷರು. ಈಗ ತಂಬಾಕು ಮಂಡಳಿಯಲ್ಲಿ ಏನಾಗಿದೆ ಅಂದರೆ, ಈಗ ಕೊರತೆ ಏನಾಗಿದೆ ಅಂದರೆ, ಈಗ ನೋಡಿ, ಕಟ್ಟೆ ಮಲವಾಡಿ ಬೋರ್ಡ್ ಮುಗಿಸ್ಕೊಂಡು, ಕಂಪ್ಲಾಪುರ ಬೋರ್ಡ್ ಮುಗಿಸ್ಕೊಂಡು ಕಗ್ಗುಂಡಿ ಬೋರ್ಡ್ಗೆ ಹೋಗುವಂಥ ವ್ಯವಸ್ಥೆ ಆಗಿದೆ. ಯಾಕೆ ಬೈಯರ್ಗಳಿಲ್ಲ? ಬೈಯರ್ಗಳಿಲ್ಲ ಅಂತ ಏನಕ್ಕೆ ಕಾರಣ ಕೊಡ್ತಾ ಇದ್ದಾರೆ ಅಂದರೆ, ಆಂಧ್ರದಲ್ಲಿ ಇನ್ನೂ ಮಾರ್ಕೆಟ್ ಮುಗ್ದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿಗೆ ಈಗ ನಮ್ಮ ರೈತರು ಒಂದು ದಿನಕ್ಕೆ ತಗೊಂಡು ಹೋಗೋಂಥ ಬೇಲ್ನ 2 ದಿನ ಬರ್ತಾ ಇಲ್ಲ ಮನೆಗಳಿಗೆ. ಅಂದರೆ ಒಬ್ಬ ರೈತಂದು 3ರಿಂದ 4 ದಿನ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ. ಇದಕ್ಕೆ ಕೂಡಲೇ ಬೈಯರ್ಗಳು ಅಲ್ಲಿದು ಮಾರ್ಕೆಟ್ ಅಲ್ಲಿ ಅವ್ರು ಮಾಡಲಿ. ಇಲ್ಲಿಗೆ ಏನು ಬೈಯರ್ಗಳು ಬರ್ತಾ ಇದ್ರು, ಆ ಬೈಯರ್ಗಳು ಇಮ್ಮಿಡಿಯೇಟ್ಲಿ ಬರಬೇಕು. ಇಲ್ಲ ಇನ್ನು 3-4 ದಿನದ ಒಳಗಡೆ ರಾಜ್ಯ ಮಟ್ಟದಲ್ಲೆಲ್ಲ, ಪೂರ್ತಿ ಜಿಲ್ಲಾ ಮಟ್ಟದಲ್ಲಿ ನಮ್ಮ ಮೈಸೂರಾಗಿರ್ಬೋದು, ಹಾಸನ ಆಗಿರ್ಬೋದು, ಮೈಸೂರು ಮತ್ತು ಹಾಸನ ಎರಡೇ ಜಿಲ್ಲೆಯಲ್ಲಿ ತಂಬಾಕು ಬೆಳೀತಾ ಇರೋದು. ಹಾಗಾಗಿ ಎರಡು ಜಿಲ್ಲೆಗೆ ಕರೆ ಕೊಡಬೇಕಾಗತ್ತೆ. ರಾಜ್ಯಗಳ ಮಟ್ಟದಲ್ಲಿ ಇದನ್ನು ಸ್ಟ್ರೈಕ್ ಮಾಡಬೇಕಾಗುತ್ತೆ. ಇದನ್ನು ಮಾನ್ಯ ನಮ್ಮ ಯದುವೀರ್ ಸಾಹೇಬರಿಗೆ ತಿಳಿಸ್ತಾ ಇದ್ದೀವಿ. ಮಾನ್ಯ ಸಂಸದರು ಅವರು ಎಚ್ಚೆತ್ಕೊಂಡು ಕೂಡಲೇ ಒಂದು ಸಭೆ ಕರೆದು, ನಮ್ಮ ರೈತ ಸಂಘಟನೆಯವ್ರಿಗೂ ಸಭೆ ಕರೆದು, ಅವರೊಂದು ಸಭೆ ಫಿಕ್ಸ್ ಮಾಡಿ ಇಂಥ ದಿನ ಅಂದ್ಬಿಟ್ಟು ನಿಗದಿತ ಮಾಡಿಬಿಟ್ಟು ಅವ್ರ ಸಭೆ ಕರೆದು ಆಮೇಲೆ ಮಂಡಳಿಯವ್ರ ಜೊತೆಲಿ ಮಾತಾಡಲಿ. ಕಳೆದ ಬಾರಿ 2 ದಿನ ಬಂದ್ ಮಾಡಿದ್ದಕ್ಕೆ ಬೋರ್ಡ್ ಚೇರ್ಮನ್ರಿಗೆ ಕರ್ಕೊಂಡ್ಬಂದಿದ್ದಾರೆ ಅವ್ರು ಪಿರಿಯಾಪಟ್ಟಣ ತಾಲೂಕಿಗೆ. ಅದ್ರ ಬಗ್ಗೆಯಲ್ಲಿ ಮಾತಾಡ್ಬೇಕು ಅವ್ರು ಇಮಿಡಿಯೇಟ್ಲಾಗಿ. ಅದ್ರ ಬಗ್ಗೆಯಲ್ಲಿ ಬಿಟ್ಟು ಬೇರೆ ಏನಾದರೂ ಸುಮ್ಮನೆ ಇದು ಮಾಡ್ಕೊಳ್ಳೋದು ಬೇಡ, ಗೊಂದಲಕ್ಕೆ ಅವಕಾಶ ಮಾಡೋದು ಬೇಡ. ನಮ್ಮ ರೈತರಿಗೆ ಇವತ್ತು 220 ರೂಪಾಯಿ ಮೇಲೆ ರೈಟ್ ಹೋಗ್ತಾ ಇಲ್ಲ, ಅಲ್ಲ 320 ರೂಪಾಯಿ ಮೇಲೆ. ನಾನು 455 ರೂಪಾಯಿ ಬೆಲೆ ಆಂಧ್ರದಲ್ಲಿ ಕೊಟ್ಟಿದ್ದಾರೆ ಇವತ್ತು ಗುಂಟೂರಲ್ಲಿ. ಆದರೆ ಆ ಬೆಲೆ ನಮಗೆ ಇಲ್ಲಿ ಆಗ್ಬೇಕು. ಆಮೇಲೆ ಲೋ ಗ್ರೇಡ್ ತಗೋತಾ ಇಲ್ಲ.
ರಾಗಿಗೆ ನಾನು
ಇದೆ ರೀ. ಆ ಲೋ ಗ್ರೇಡ್ನ ತಗೋತಾ ಇಲ್ಲ. ಲೋ ಗ್ರೇಡು ಅಂದರೆ ತರ್ಗಾಗಿರ್ಬೋದು, ಗ್ರೀನ್ ಆಗಿರ್ಬೋದು, ಈ ಕಮ್ಮಿ ಬೆಳೆ ಏನಿದೆ, ಕಮ್ಮಿ ಮಾರ್ಕೆಟು, ಅದನ್ನು ಯಾವುದೇ ಕಾರಣಕ್ಕೂ ತಗೋತಾ ಇಲ್ಲ. ಅದು ಕೂಡಲೇ ತಗೋಬೇಕು. ನಮ್ಮ ರೈತಂದು ಫಸ್ಟು ಅದನ್ನು ತಗೊಂಡ್ರೆ, ಕಳೆದ ಬಾರಿನೂ ಇದೇ ಥರ ಮಾಡಿಬಿಟ್ಟು ಲಾಸ್ಟಲ್ಲಿ ಅವ್ರಿಗೆ 50 ರೂಪಾಯಿ 60 ರೂಪಾಯಿ ಕೊಡಂಗೆ ಮಾಡಿದ್ರು ಬೋರ್ಡಲ್ಲಿ. ಈ ಬೋರ್ಡ್ ಇದರಲ್ಲಿ ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಈ ಥರ ಆಗಬಾರ್ದು. ಸಂಸದರು ಇದಕ್ಕೆ ಮಧ್ಯವಹಿಸ್ಕೊಳ್ಳೇಬೇಕು. ಬಂದು ಒಂದು ಸಭೆ ಮಾಡ್ತಿರೋ ಏನು ಮಾಡ್ತಿರೋ ನಮಗೆ ಗೊತ್ತಿಲ್ಲ. ಬೈಯರ್ಗಳು ಇಲ್ಲಿ ಬರಬೇಕು. ಏನು ಮಾರ್ಕೆಟ್ 9 ಗಂಟೆಗೆ ಮುಗೀತಾಯಿತು, ಆ ಮಾರ್ಕೆಟು 9 ಗಂಟೆಗೆ ಮುಗಿಬೇಕು. ನಮ್ಮ ರೈತ ಸಂಘಟನೆ ಸ್ಟಾರ್ಟಿಂಗ್ ಹೋಗ್ಬಿಟ್ಟು ಅವ್ರಿಗೆಲ್ಲ ಮನವರಿಕೆ ಮಾಡ್ಕೋಬೇಕಾದ್ರೆ, ನಮ್ಮ ರೈತರು ಒಳಗಡೆ ತಗೋಬೇಡಿ, ಬೋರ್ಡ್ ಒಳಗಡೆ ನೀವೇನು ಬೇಲ್ ಕ್ಲಿಯರ್ ಮಾಡ್ತೀರೋ ಏನು ಮಾಡ್ತೀರೋ ಆ ಬೇಲ್ನ ಲಾಸ್ಟಲ್ಲಿ ಫೈನಲ್ ಲೆಕ್ಕ ಕೊಡಬೇಕು. ಅಲ್ಲಿ ಗಂಟು ನಮ್ಮ ರೈತರು ಒಳಗಡೆ ಸೇರಿಸಬೇಡಿ ಅಂತ ಅನ್ನೋದಕ್ಕೆ ನಿಮಗೆ ದುಡ್ಡು ಕಾಸು ಹಾಕಿಲ್ಲ ಅಂದ್ಬಿಟ್ಟು ಬೇಲ್ಗಳು ಕಟ್ಕೊಳ್ಳೋಕೆ ಈಗ ರೈತರಿಗೆಲ್ಲ ಒಳಗೆ ಕರ್ಕೋತಾ ಇದ್ದೀರಿ ನೀವು. ಇದೆಲ್ಲ ಹೇಳೋರು ಕೇಳೋರು ಇಲ್ದಂಗಾಗಿದ್ದಾರೆ. ಹಾಗಾಗಿ ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಇದಕ್ಕೆ ಕೂಡಲೇ ಈ ವಾರದ ಒಳಗೆ ಬೈಯರ್ಸ್ಗಳು ಬಂದು ನಮಗೆ ಬೆಂಬಲದ ಬೆಲೆ ಸಿಕ್ಕಲಿಲ್ಲ ಅಂದರೆ ನಾವು ರಾಜ್ಯ ಮಟ್ಟ ಕರೆ ಕೊಡಬೇಕಾಗುತ್ತೆ, ರೈತ ಸಂಘಟನೆ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.